Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವವರಾಗಿದ್ದೇನೆ ಸ್ವಾಮಿ. ಈ ದಿವಸವೂ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಿ ಹಾಗೂ ಅನೇಕರಿಗೆ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರಿಗೆ ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 4. 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 4 ಅಂದರೆ ಸಬ್ಬತ್ತು ದಿವಸ. ನಾವು ಹಿಂದಿನ ವಚನಗಳಲ್ಲಿ ಕೇಳಿದ್ದೇವೆ, ಸಬ್ಬತ್ ದಿವಸ ಯಾವುದೇ ಕೆಲಸವನ್ನು ಮಾಡಬಾರದು ಎಂಬುದಾಗಿ ವಿಮೋಚನಕಾಂಡ 20ನೇ ಅಧ್ಯಾಯ 8ರಿಂದ 11ರವರೆಗೆ. ಆವಾಗ ಅದನ್ನು ಸ್ವಲ್ಪ ಯೇಸುಸ್ವಾಮಿ ಏನು ಮಾಡಿದ್ದಾರೆ, ಹೊಸ ಒಡಂಬಡಿಕೆಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಆ ಸಬ್ಬತ್ತು ದಿವಸ ಯಾವ ಕೆಲಸಗಳನ್ನು ನಾವು ಮಾಡಬೇಕು ಎಂಬುದಾಗಿ ಆ ಸಂದೇಶವನ್ನು ನಾವು ಇವತ್ತು ತಿಳಿದುಕೊಳ್ಳೋಣ. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತಾಯ 12ನೇ ಅಧ್ಯಾಯ 9ರಿಂದ 13. ಮತ್ತಾಯ 12 9ರಿಂದ 13. ಆತನು ಅಲ್ಲಿಂದ ಹೊರಟು ಸಭಾಮಂದಿರಕ್ಕೆ ಹೋದಾಗ ಅಲ್ಲಿ ಕೈ ಬತ್ತಿದವನೊಬ್ಬನಿದ್ದನು. ಸಬ್ಬತ್ತು ದಿವಸ ಯೇಸುಸ್ವಾಮಿ ಏನು ಮಾಡಿದರು, ಸಭಾಮಂದಿರಕ್ಕೆ ಬೋಧನೆ ಮಾಡಲು ಹೋದಾಗ, ಅಂದರೆ ಶನಿವಾರ ದಿವಸ, ಅಲ್ಲಿ ಒಬ್ಬ ಕೈ ಬತ್ತಿದವನು, ಅಂದರೆ ಒಂದು ಕೈ ದೊಡ್ಡದು ಒಂದು ಕೈ ಸಣ್ಣ ಇದ್ದಿರಬಹುದು, ಕೈ ಬತ್ತಿದವನೊಬ್ಬ ಇದ್ದ. ಆಗ ಅವರು ಆತನ ಮೇಲೆ ತಪ್ಪು ಹೊರಿಸಬೇಕೆಂದು ಆತನನ್ನು ಸಬ್ಬತ್ತು ದಿನದಲ್ಲಿ ಸ್ವಸ್ಥ ಮಾಡುವುದು ಸರಿಯೋ ಎಂದು ಕೇಳಿದರು. ಆವಾಗ ಅಲ್ಲಿ ಏನು ಮಾಡಿದರು, ಸಬ್ಬತ್ ದಿವಸವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದವರು ಇವರು ಏನು ಮಾಡ್ತಾರೆ, ಯೇಸುಸ್ವಾಮಿಯನ್ನು ತಪ್ಪಲ್ಲಿ ಶಿಕ್ಷಕ್ಕೋಸ್ಕರ ಸಬ್ಬತ್ ದಿವಸದಲ್ಲಿ ಯಾವ ಕೆಲಸವನ್ನು ಕೂಡ ಮಾಡಬಾರ್ದು, ಇದು ಮಾಡೋದು ನೀನು ಸರಿಯೋ ಎಂಬುದಾಗಿ. ಅಲ್ಲಿ ಅಂದರೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರುವವರು ಏನು ಮಾಡಿದರು, ದೇವರಿಗೆ ವಿರುದ್ಧವಾಗಿ ಮಾತನಾಡಿದರು. ಅದಕ್ಕಾತನು, ನಿಮ್ಮಲ್ಲಿ ಯಾರಿಗಾದರೂ ಒಂದೇ ಒಂದು ಕುರಿ ಇದ್ದು ಅದು ಸಬ್ಬತ್ತು ದಿನದಲ್ಲಿ ಕುಣಿಯೊಳಗೆ ಬಿದ್ದರೆ ಅವನು ಅದನ್ನು ಹಿಡಿದು ಮೇಲಕ್ಕೆ ತೆಗೆಯದೇ ಇರುವನೇ ಎಂಬುದಾಗಿ ಯೇಸುಸ್ವಾಮಿ ಅವರಿಗೆ, ವಿರೋಧಿಗಳಿಗೆ ಪ್ರಶ್ನೆ ಮಾಡಿದರು. ಈಗ ನಿಮಗೆ ಒಂದೇ ಒಂದು ಕುರಿ ಇದೆ, ನಿಮ್ಮ ಜೀವನಕ್ಕಾಗಿ ಅದನ್ನು ನೀವು ಸಾಕ್ತಾ ಇದ್ದೀರಿ ಚೆನ್ನಾಗಿ. ಒಂದು ವೇಳೆ ಅದು ಯಾವುದಾದ್ರು ಒಂದು ಗುಂಡಿ ಒಳಗೆ ಬಿದ್ದು ಹೋಯಿತು, ಆಗ ಅದನ್ನು ಅಲ್ಲೇ ಇವತ್ತು ಸಬ್ಬತ್ ದಿವಸ ಅದನ್ನು ಮೇಲಕ್ಕೆ ಎತ್ತಬಾರದು, ಅದು ಅಲ್ಲೇ ಇರಲಿ ಅಂತ ಬಿಡ್ತೀರ ನೀವು? ಅದನ್ನು ಮೇಲೆ ಎತ್ತಲೇಬೇಕು, ಅದರ ಪ್ರಾಣವನ್ನು ಉಳಿಸಲೇಬೇಕು. ಹಾಗೆ ಒಳ್ಳೆ ಕೆಲಸವನ್ನು ಮಾಡಬೇಕು.
ಆಗ ಇದರ ಅರ್ಥ ಸಂಪಾದನೆ ಕೆಲಸವನ್ನು ಮಾಡಲಿಕ್ಕೆ ಹೋಗಬಾರ್ದು, ಮಾಡುವಂಥ ಕೆಲಸವನ್ನು ಮಾಡಲೇಬೇಕು. ಅದೇ ರೀತಿ ಇವತ್ತು ನಮ್ಮಲ್ಲಿ ಕೂಡ ಈಗ ನಾವು ಮೊದಲ ವಚನ 9ನೇ ವಚನವನ್ನು ನಾವು ಓದಿದ್ದೇವೆ. ಅನೇಕರಿಗೆ ಕಷ್ಟ, ಸಂಕಟ, ದುಃಖಗಳು, ಆಸ್ಪತ್ರೆಗೆ ಹೋಗಬೇಕು ಅಂತಾದರೆ ಯಾರನ್ನಾದರೂ ತಗೊಂಡು ಹೋಗಬೇಕು, ಸತ್ತವ್ರನ್ನ ಸಮಾಧಿ ಮಾಡಬೇಕು, ಅಥವಾ ನಾನಾ ರೀತಿಯಲ್ಲಿ ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ ಅಂತಂದರೆ ಅವರಿಗೆ ಅಂತ ಅದು ಒಳ್ಳೆಯ ಕೆಲಸ. ಆ ಕೆಲಸವನ್ನು ಸಬ್ಬತ್ತು ದಿವಸದಲ್ಲಿ ಮಾಡಬಹುದು. ಈಗ ಉದಾಹರಣೆಗೆ ಒಬ್ಬರಿಗೆ ತುಂಬ ಸೀರಿಯಸ್ ಆಗಿದೆ, ಆಸ್ಪತ್ರೆಗೆ ತಗೊಂಡು ಹೋಗಲೇಬೇಕು, ಸಬ್ಬತ್ತು ದಿವಸ ಸುಮ್ಮನೆ ಇರೋಕ್ಕಾಗ್ತದಾ? ಆಕ್ಸಿಡೆಂಟ್ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಆಗಿರ್ಬೋದು, ಒಂದು ಡೆಲಿವರಿ ಸ್ತ್ರೀ ಇರ್ಬೋದು, ಡೆಲಿವರಿ ಟೈಮಲ್ಲಿ ಡೆಲಿವರಿಗೆ ಸಮಯ ಬಂದಂಥ ಸ್ತ್ರೀ ಇರ್ಬೋದು, ಯಾರೇ ಆಗ್ಬೋದು ಅಂತ ಏನು ಮಾಡಬೇಕು? ಆಸ್ಪತ್ರೆ ತಗೊಂಡು ಹೋಗಲೇಬೇಕು ತಾನೇ. ಹೌದು, ಹಾಗೆ ಇವತ್ತು ನಮ್ಮಲ್ಲಿ ಪ್ರಾಣಿ ಪಕ್ಷಿಗಳು ಇರ್ತವೆ, ಆ ಪಕ್ಷಿಗಳಿಗೆ ಮೇವು ಹಾಕಬೇಕಲ್ವಾ, ಪ್ರಾಣಿಗಳಿಗೆ ಹುಲ್ಲು ಕೊಡಬೇಕಲ್ವ. ಈಗ ಉದಾಹರಣೆಗೆ ಹಸು ಇರ್ಬೋದು, ಕರ ಇರ್ಬೋದು, ಎಮ್ಮೆ ಇರ್ಬೋದು, ಎತ್ತು ಇರ್ಬೋದು, ಕೋಣ ಇರ್ಬೋದು, ಯಾವುದೇ ಇರ್ಬೋದು, ಅವಕ್ಕೆ ಹುಲ್ಲು ಕೊಡಬೇಕು, ನೀರು ಕೊಡಬೇಕು, ಆದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಕಟ್ಟಬೇಕಲ್ವಾ. ಹೌದು, ಅಂಥ ಕೆಲಸವನ್ನು, ಈ ಒಳ್ಳೆಯ ಕೆಲಸವನ್ನು ಮಾಡುವಂಥದ್ದು, ಇತರರಿಗೆ ಸುವಾರ್ತೆಯನ್ನು ಸಾರುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ಇದು ಸಬ್ಬತ್ ದಿವಸದಲ್ಲಿ ಮಾಡುವಂಥ ಕೆಲಸ. ಅದು ಬಿಟ್ಟು ಸಂಪಾದನೆಯ ಕೆಲಸವನ್ನು, ಹಣ ಸಂಪಾದನೆ ಕೆಲಸವನ್ನು ಮಾಡಬಾರದು ಎಂಬುದಾಗಿ. ಆದರೆ ನನ್ನ ಸಹೋದರ ಸಹೋದರಿ, ಇವತ್ತು ನಾವು ಭಾರತ ದೇಶದಲ್ಲಿ ಜೀವಿಸ್ತಾ ಇದ್ದೀವಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಇದು ಕ್ರಿಶ್ಚಿಯನ್ ರಾಷ್ಟ್ರ ಅಲ್ಲ. ಆದರೆ ಈ ನಿಯಮ ಎಲ್ಲಿ ನಡೆಯುತ್ತದೆ? ಕ್ರಿಶ್ಚಿಯನ್ ರಾಷ್ಟ್ರದಲ್ಲಿ ನಡೆಯುತ್ತದೆ. ಅಲ್ಲಿ ವಾರಕ್ಕೆ 5 ದಿವಸ ಕೆಲಸ, ಭಾನುವಾರದಿಂದ ಶುಕ್ರವಾರದವರೆಗೆ. ವಾರದಲ್ಲಿ 2 ದಿವಸ ರಜಾ, ಭಾನುವಾರ ಶನಿವಾರ ಸಬ್ಬತ್ ದಿವಸ, ಭಾನುವಾರ ಮಹಿಮೆಯ ದಿವಸ. ಆದುದರಿಂದ ಸಬ್ಬತ್ ದಿವಸ ಕಡ್ಡಾಯವಾಗಿ ಸಭೆಗೆ ಹೋಗಲೇಬೇಕು. ಅದು ನಾವು ಹಿಂದಿನ ಸಂದೇಶದಲ್ಲಿ ತಿಳಿದುಕೊಂಡಿದ್ದೇವೆ. ಭಾನುವಾರ ದಿವಸ ಕಡ್ಡಾಯ ಇಲ್ಲ, ಹೋದರೆ ಹೋಗ್ಬೋದು, ಬಿಟ್ಟರೆ ಬಿಡಬಹುದು. ಆದರೆ ಶನಿವಾರ ದಿವಸ ಕಡ್ಡಾಯ. ಅದು ಕ್ರಿಶ್ಚಿಯನ್ ರಾಷ್ಟ್ರಗಳ ನಿಯಮ. ಆಗ ದೇವರು ಬೇರೆ ಅಲ್ಲ, ದೇವರೊಬ್ಬನೇ. ಆದರೆ ಇವತ್ತು ಭಾರತ ದೇಶದಲ್ಲಿ ಒಂದು ಕಾನೂನು ಬೇರೆ ಇದೆ. ಆ ಕಾನೂನಿಗೆ ವಿಧೇಯರಾಗಿ ನಾವು ಜೀವಿಸಬೇಕಲ್ಲವೇ? ಇವತ್ತು ನಮಗೆ ವಾರದಲ್ಲಿ 5 ದಿವಸ ಕೆಲಸನ, ಯಾವುದಾದ್ರು ಒಂದು ಸರ್ಕಾರಿ ಅಧಿಕಾರಿಗಳಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಯಾರೇ ಇರ್ಬೋದು, ಇಲ್ಲಿ ಶನಿವಾರ ರಜೆ ಇಲ್ಲವೇ ಇಲ್ಲ, ಕೆಲವೆಡೆ ಭಾನುವಾರ ರಜೆ ಇಲ್ಲವೇ ಇಲ್ಲ. ಹಾಗಿರುವಾಗ ಇಲ್ಲಿಯ ಕಾನೂನಿಗೂ ನಾವು ಏನು ಮಾಡಬೇಕು, ಒಳಪಡಬೇಕಾಗ್ತದೆ. ಆದರೆ ಶನಿವಾರ ದಿವಸ ಸರಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳಲೇ ಬೇಕಾಗ್ತದೆ. ಒಂದು ಸಭೆಗಳಿದ್ದಾವೆ, ಸೆವೆಂತ್ ಡೇ ಸಭೆ ಎಂಬುದಾಗಿ ಶನಿವಾರ ದಿವಸ ಅದು ಅವರವರು ನಡೆಸೋದು ಬಹಳ ಒಳ್ಳೆಯದು. ಬೆಳಗಿನ ಜಾವ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಪಶ್ಚಾತ್ತಾಪಟ್ಟು ಅವರ ಕೆಲಸಕ್ಕೆ ಅವರು ಹೋಗ್ತಾ ಇದ್ದಾರೆ. ಭಾನುವಾರ ರಜೆ, ಭಾನುವಾರ ಕೂಡ ಹೋಗೋರು ಹೋಗ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಅದು ಒಳ್ಳೆಯದು. ಹಾಗೆ ಇಂಥ ಕೆಲಸವನ್ನು ಮಾಡಲೇಬೇಕಾಗ್ತದೆ. 12ನೇ ವಚನ, ಕುರಿಗಿಂತ ಮನುಷ್ಯನು ಎಷ್ಟೋ ಹೆಚ್ಚು, ಆದ ಕಾರಣ ಸಬ್ಬತ್ತು ದಿನದಲ್ಲಿ ಒಳ್ಳೆ ಕೆಲಸ ಮಾಡುವುದು ತಕ್ಕದ್ದೇ ಸರಿ ಎಂದು ಉತ್ತರ ಕೊಟ್ಟು. ನೋಡಿ, ಕುರಿಗಿಂತ ಮನುಷ್ಯನೇ ಹೆಚ್ಚು. ಆಗ ಮನುಷ್ಯನಿಗೆ ಕೂಡ ಇಂಥ ಕಷ್ಟ ಸಮಯದಲ್ಲಿ ಸಹಾಯ ಮಾಡಲೇಬೇಕು. ಸಬ್ಬತ್ ದಿವಸದಲ್ಲಿ ಇಂಥ ಒಳ್ಳೆ ಕೆಲಸ ಮಾಡೋದು ಬಹಳ ಒಳ್ಳೆಯದು.
13ನೇ ವಚನ, ಆ ಮನುಷ್ಯನಿಗೆ ನಿನ್ನ ಕೈ ಚಾಚು ಎಂದು ಹೇಳಿದನು. ಅವನು ಚಾಚಿದನು, ಅದು ಸಂಪೂರ್ಣವಾಗಿ ವಾಸಿಯಾಯಿತು, ಮತ್ತೊಂದರ ಹಾಗಾಯಿತು. ಅಷ್ಟು ಹೇಳಿದ ಯೇಸು ಏನು ಮಾಡಿದರು? ಕೈ ಬತ್ತಿದ ಮನುಷ್ಯನ ಕೈ ಚಾಚು, ಕೈ ಚಾಚಿದ, ಪ್ರಾರ್ಥನೆ ಮಾಡಿದರು. ಮೊದಲ ಇನ್ನೊಂದು ಕೈ ಇದ್ದ ಹಾಗೆ ಆ ಕೈ ಕೂಡ ಆಯಿತು. ಹಾಗೆ ಇದು ನಮ್ಮ ಜೀವಿತಕ್ಕೂ ಕೂಡ ಇಂಥ ಕಷ್ಟ ಸಂಕಟ ದುಃಖದಲ್ಲಿ ಇದ್ದವರಿಗೆ, ಅನೇಕ ರೋಗಿಗಳಿಗೆ, ನಾನಾ ರೀತಿಯ ಒಳ್ಳೆಯ ವಿಷಯದಲ್ಲಿ ಇದ್ದವರಿಗೆ ಸುವಾರ್ತೆ ಸಾರುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ದಾನ ಧರ್ಮ ಮಾಡುವಂಥದ್ದು ಎಲ್ಲ ದಿವಸ ಮಾಡಬಹುದು, ಎಲ್ಲ ದಿವಸ ಪ್ರಾರ್ಥನೆ ಮಾಡಬಹುದು. ಆದರೆ ವಿಶೇಷ ಸಬ್ಬತ್ತು ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂಥ ಒಳ್ಳೆಯ ಕೆಲಸವನ್ನು ನಾವು ಕೂಡ ಸಬ್ಬತ್ತು ದಿವಸ ಮಾಡಬೇಕಾಗಿದೆ. 14ನೇ ವಚನ. ಹಾಗೆ ಇಲ್ಲಿ ಏನು ಮಾಡಿದ್ರು? ಆದರೆ 14ನೇ ವಚನ ನೋಡಿಕೊಳ್ಳೋಣ. ಆದರೆ ಫರಿಸಾಯರು ಹೊರಕ್ಕೆ ಹೋಗಿ ಇವನನ್ನು ಯಾವ ಉಪಾಯದಿಂದ ಕೊಲ್ಲೋಣ ಎಂದು ಆತನಿಗೆ ವಿರೋಧವಾಗಿ ಆಲೋಚನೆ ಮಾಡಿಕೊಂಡರು. ನೋಡಿ ಏನು ಮಾಡ್ತಾರೆ, ದೇವರ ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದವರು ಫರಿಸಾಯರು ಕೂಡ ಇದ್ದಾರೆ. ಅವರಿಗೆ ಬೋಧನೆಯ ಒಂದು ಉಪದೇಶದ ಕೊರತೆಯಲ್ಲಿ ಇದ್ದಿರಬಹುದು, ಸರಿಯಾದ ಉಪದೇಶ, ಅಥವಾ ಅವರು ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದವರು. ಇವತ್ತು ಕೂಡ ಹಾಗೆ ಈ ಫರಿಸಾಯರ ಕೂಟಕ್ಕೆ ಸೇರಿದ ಅನೇಕ ಕ್ರೈಸ್ತರಿದ್ದಾರೆ. ದೇವರನ್ನು ಅರಿತವರು, ಸರಿಯಾಗಿ ವಚನಗಳನ್ನು ಅರ್ಥ ಮಾಡಿಕೊಳ್ಳದೆ ನಾವು ಹಿಂದಿನ ಬಹಳ ಸಂದೇಶದಲ್ಲಿ ಕೇಳಿಕೊಂಡಿದ್ದೇವೆ, ದೇವರ ವಾಕ್ಯವನ್ನು ಅಪರ್ಥವಾಗಿ ಬೋಧನೆ ಮಾಡೋರಾಗಿದ್ದಾರೆ. ಇವರು ಫರಿಸಾಯರ ಗುಂಪು. ಸರಿಯಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ, ಹೇಳಿದರೆ ಕೇಳೋದೂ ಇಲ್ಲ. ಒಂದೊಂದು ವಾಕ್ಯವನ್ನು ಒಂದೊಂದೇ ಕಡೆಗೆ ನೋಡ್ತಾರೆ ಹೊರತು ಅದರ ಟಚ್ ವಾಕ್ಯಗಳನ್ನ ಬೇರೆ ಕಡೆಗೆ ನೋಡೋರು ಇವರು ಅಲ್ಲ. ಆದ್ದರಿಂದ ಸಬ್ಬತ್ ದಿವಸದಲ್ಲಿ ಒಳ್ಳೆ ಕೆಲಸವನ್ನು ಮಾಡಬೇಕು, ಮಾಡಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಾಕಿ ಅವರವರ ಕೆಲಸವನ್ನು ಮಾಡಬೇಕು. ಆದರೆ ಮಧ್ಯದಲ್ಲಿ ಇಂಥ ಕೆಲಸವನ್ನು ನಾವು ಮಾಡುವುದು ಸಬ್ಬತ್ತು ದಿವಸದಲ್ಲಿ ಬಹಳ ಒಳ್ಳೆಯದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಲೂಕ 13ನೇ ಅಧ್ಯಾಯ 10ರಿಂದ 17. ಇಲ್ಲಿ ಕೂಡ ಸಬ್ಬತ್ತು ದಿನದಲ್ಲಿ ಯೇಸು ಸ್ವಾಮಿ ಒಂದು ಹೆಂಗಸನ್ನು ಸ್ವಸ್ಥ ಮಾಡಿದ್ದನ್ನು ನಾವು ಕಾಣಬಹುದು. ಲೂಕ 13:10-17. ಒಂದಾನೊಂದು ಸಬ್ಬತ್ತು ದಿನದಲ್ಲಿ ಆತನು ಒಂದು ಸಭಾಮಂದಿರದೊಳಗೆ ಉಪದೇಶ ಮಾಡುತ್ತಾ ಇದ್ದನು. ನೋಡಿ, ಸಬ್ಬತ್ ದಿವಸದಲ್ಲಿ ಅವರು ಏನು ಮಾಡ್ತಾ ಇದ್ರು? ಉಪದೇಶ ಮಾಡ್ತಾ ಇದ್ರು ಶನಿವಾರ ದಿವಸ. ಅಲ್ಲಿ 18 ವರ್ಷಗಳಿಂದ ದೆವ್ವ ಬಡಿದು ಮೈಯಲ್ಲಿ ರೋಗವುಳ್ಳ ಒಬ್ಬ ಸ್ತ್ರೀಯು ಇದ್ದಳು. ಆಕೆಯು ನಡುಬಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. 18 ವರ್ಷಗಳಿಂದ ಗೂಣು ಬೆನ್ನು ಬಗ್ಗಿ ನಡೀತಿದ್ರು ಒಬ್ಬೊಬ್ಬರು ನಾವು ಕಾಣ್ತಾ ಇದ್ದೇವೆ. ಆದರೆ ಸೈತಾನನ ವಶ, ಅದು ಸೈತಾನ್ ಹಿಡ್ಕೊಂಡಿದ್ದು, ಮೇಲೆ ಎತ್ತಕ್ಕಾಗದೆ 18 ವರ್ಷಗಳಿಂದ ಇದ್ದಳು ಆ ಸಭಾಮಂದಿರದಲ್ಲಿ, ಮೇಲಕ್ಕೆತ್ತಲಾರದೆ ಇದ್ದಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು ಆಕೆಗೆ, ಅಮ್ಮ, ನಿನಗೆ ರೋಗ ಬಿಡುಗಡೆಯಾಯಿತು ಎಂದು ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನು ಇಟ್ಟನು. ಯೇಸು ಸ್ವಾಮಿಗೆ ಗೊತ್ತಾಯಿತು ಸೈತಾನ ಬಾಧಿಸ್ತಾ ಇದ್ದಾನೆ ಅಂತೇಳಿ. ಈಗ ನೋಡು, ನಿನಗೆ ರೋಗ ಗುಣ ಆಯಿತು ಅಂತೇಳಿ ಕೈಯನ್ನು ಆ ರೋಗಿಯ ಮೇಲೆ ಇಟ್ಟರು. 18 ವರ್ಷದಿಂದ ಗೂಣು ಬೆನ್ನಾಗಿದ್ದಂಥ ಸ್ತ್ರೀಯ ಮೇಲೆ.
ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ತಕ್ಷಣ ಅವಳು ನೆಟ್ಟಗೆ ನಿಂತಳು, ಸೈತಾನನಿಗೆ ಸೋಲಾಯಿತು, ದೇವರನ್ನು ಕೊಂಡಾಡಿದಳು. ಹಾಗೆ ಇವತ್ತು ಕೂಡ ನಾವು ಏನು ಮಾಡಬೇಕಾಗಿದೆ? ದೇವರಲ್ಲಿ ನಮ್ಮನ್ನು ನಾವೇ ಒಪ್ಪಿಸಿ ಪ್ರಾರ್ಥನೆ ಮಾಡಿ ಇಂಥ ಕಷ್ಟ ಸಂಕಟ ದುಃಖದಲ್ಲಿ ಇರೋವರಿಗೆ, ರೋಗಿಗಳಿಗೆ, ಕಾಯಿಲೆಸ್ಥರಿಗೆ ಕೂಡ ನಾವು ಏನು ಮಾಡಬೇಕಾಗಿದೆ? ಪ್ರಾರ್ಥನೆ ಮಾಡಬೇಕು. ಆವಾಗ ದೇವರಲ್ಲಿ ಕಾರ್ಯವನ್ನು ಗುಣ ಮಾಡಬಹುದು, ಮಾಡುತ್ತಲೇ ಇದ್ದಾರೆ ಅಂತ ವರ ಇದ್ದವರನ್ನು ಕರ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಎಲ್ಲರಿಗೂ ಎಲ್ಲ ವರಗಳು ಇಲ್ಲ. ಆಗ ಅಲ್ಲಿ ಏನು ಮಾಡಬೇಕು? ದೇವರು ಮಾಡಿದ ಕಾರ್ಯಕ್ಕಾಗಿ ದೇವರನ್ನು ಕೊಂಡಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಪ್ರಾರ್ಥನೆಯಿಂದ ಯಾರು ಸೌಖ್ಯ ಹೊಂದುತ್ತಾರೋ ಅವರು ಕೂಡ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 14ನೇ ವಚನ. ಆದರೆ ಆ ಸಭಾಮಂದಿರದ ಅಧಿಕಾರಿಯು ನಡೆದ ಸಂಗತಿಯನ್ನು ನೋಡಿ ಸಬ್ಬತ್ತು ದಿನದಲ್ಲಿ ಯೇಸು ಸ್ವಸ್ಥ ಮಾಡಿದನಲ್ಲ ಎಂದು ರೋಷಗೊಂಡು ಜನರಿಗೆ ಕೆಲಸ ಮಾಡುವುದಕ್ಕೆ 6 ದಿವಸಗಳು ಅವೆಯಷ್ಟೇ, ಆ ದಿವಸಗಳಲ್ಲಿ ಬಂದು ವಾಸಿ ಮಾಡಿಕೊಳ್ಳಿರಿ, ಸಬ್ಬತ್ತು ದಿನದಲ್ಲಿ ಮಾತ್ರ ಬೇಡ ಎಂದು ಹೇಳಿದನು. ಸಭಾಮಂದಿರದ ಅಧಿಕಾರಿ ಏನು ಹೇಳ್ದ? 6 ದಿವಸ ಮಾತ್ರ ಕೆಲಸ ಮಾಡೋಕ್ಕೆ, ಆ ದಿವಸಗಳಲ್ಲಿ ಎಲ್ಲ ಕೆಲಸಗಳನ್ನ ಮಾಡಿ ಸಬ್ಬತ್ತು ದಿವಸದಲ್ಲಿ ಮಾತ್ರ ಕೆಲಸ ಮಾಡಬೇಡಿ ಅಂತ ಸಭಾಮಂದಿರದ ಅಧಿಕಾರಿಯಲ್ಲಿ ಹೇಳ್ತಾ ಇದ್ದಾನೆ. ಅವನು ಕೂಡ ದೇವರನ್ನು ಸರಿಯಾಗಿ ಅರ್ತಿಲ್ಲ, ವಾಕ್ಯವನ್ನು ತಿಳ್ಕೊಳ್ಳಿಲ್ಲ. ಸಬ್ಬತ್ ದಿವಸ ಅಂದರೆ ಏನು, ಅವತ್ತು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಇದು ಬರೀ ಹಳೆ ಒಡಂಬಡಿಕೆಯಲ್ಲಿ ಬಹಳ ಶಿಸ್ತಾಗಿ ಇತ್ತು. ಆದರೆ ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ದೇವರು ಅದನ್ನು ಸರಿಯಾದ ರೂಪಕ್ಕೆ ಸ್ವಲ್ಪ ತಿದ್ದುಪಡಿ ಮಾಡಿದ್ದಾರೆ. ಈ ರೀತಿ ಮಾಡಿ ನಿಮ್ಮ ಲಾಭದ ಕೆಲಸವನ್ನು ಮಾತ್ರ ಮಾಡಬೇಡಿ, ನಿಮ್ಮ ಲಾಭದ ಕೆಲಸಗಳಿಗಾಗಿ ನಿಮ್ಮ ಪ್ರಾಣಿ ಪಕ್ಷಿಗಳನ್ನು ಆಳುಗಳನ್ನು ದುಡಿತಕ್ಕೆ ಎಳಿಬೇಡಿ ಎಂಬುದಾಗಿ ಹಳೆ ಒಡಂಬಡಿಕೆಯಲ್ಲಿ ವಿಮೋಚನಕಾಂಡ 20:8-11 ಕೂಡ ನಾವಿದನ್ನು ಓದಿಕೊಳ್ತಾ ಇದ್ದೇವೆ. ಆದರೆ ಇಲ್ಲಿ ಮಾಡುವಂಥ ಕೆಲಸವನ್ನು ಮಾಡಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. 15ನೇ ವಚನ. ಆ ಮಾತನ್ನು ಕೇಳಿ ಸ್ವಾಮಿಯವನಿಗೆ, ಕಪಟಿಗಳು ನೀವು, ನಿಮ್ಮಲ್ಲಿ ಪ್ರತಿಯೊಬ್ಬನು ಸಬ್ಬತ್ತು ದಿನದಲ್ಲಿ ತನ್ನ ಎತ್ತನ್ನಾಗಲಿ ಕತ್ತೆಯನ್ನಾಗಲಿ ಗೋದಲೆಯಿಂದ ಬಿಚ್ಚಿ ನೀರು ಕುಡಿಸುವುದಕ್ಕಾಗಿ ಹಿಡಿದುಕೊಂಡು ಹೋಗುತ್ತಾನಲ್ಲವೇ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರಗಳು. ಇದನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಸಬ್ಬತ್ತು ದಿವಸ ಅಂತೇಳಿ ಪ್ರಾಣಿಗಳನ್ನ ನಾವು ಕಟ್ಟಿ ಹಾಕಿದಲ್ಲಿ ಇದ್ದರೆ, ಅದಕ್ಕೆ ತಿನ್ನಕ್ಕೆ ಕೊಡದಿದ್ದರೆ, ನೀರು ಕುಡಿಸದಿದ್ದರೆ ಅವರ ಗತಿ ಏನಾಗ್ಬೋದು? ಅವು ಅರ್ತಾ ಇರ್ತವೆ, ಕಿರ್ಚುತ್ತಾ ಇರ್ತವೆ. ಆಗ ಅವಕ್ಕೆ ನಮಗೆ ಸಬ್ಬತ್ತಿರೋದು ಮನುಷ್ಯನಿಗೆ, ಆದರೆ ಅಲ್ಲಿ ಪ್ರಾಣಿಗಳನ್ನು ಕೂಡ ದುಡಿಸ್ಬೇಡಿ ಅಂತ ವಿಮೋಚನಕಾಂಡ 20ನೇ ಅಧ್ಯಾಯ 8ರಿಂದ 11ರವರೆಗೆ ಓದುವಾಗ ಇದೆ. ಆದರೆ ಯಾವುದು ಕತ್ತೆಗಳ ಮುಖಾಂತರ ಕೆಲಸ ಮಾಡಿಸ್ತಾರೆ, ಕುದುರೆಗಳ ಮೂಲಕ ಕೆಲಸ ಮಾಡಿಸ್ತಾರೆ, ಆನೆಗಳ ಮೂಲಕ ಕೆಲಸ ಮಾಡಿಸ್ತಾರೆ, ಎತ್ತುಗಳ ಮೂಲಕ ಕೆಲಸ ಮಾಡಿಸ್ತಾರೆ. ಇದೆಲ್ಲವನ್ನು ರೈತಾಪಿ ವರ್ಗದವರು ಅವರವರು ಅವರವರ ಕೆಲಸಕ್ಕೆ ಮಾಡಿಸ್ತಾರೆ, ಲಾಭದ ಕೆಲಸ, ಸಂಪಾದನೆ ಕೆಲಸ. ಅದನ್ನು ಮಾಡಬೇಡಿ ಅಂತ ಹೇಳಿದ್ದು. ಅವಕ್ಕೂ ಕೂಡ ವಿಶ್ರಾಂತಿ ಕೊಡಿ, ಆದರೆ ತಿನ್ನಕ್ಕೆ ಕೊಡಬೇಡಿ, ನೀರು ಕೊಡಬೇಡಿ, ಬೇರೆ ಕಡೆ ಕಟ್ಟಬೇಡಿ, ಒಬ್ಬರನ್ನ ಆಸ್ಪತ್ರೆಗೆ ತಗೊಂಡು ಹೋಗಬೇಡಿ, ಸತ್ತ ಸಹಾಯಕದವ್ರನ್ನ ಬದುಕಿಸ್ರಿ. ಈಗ ಆಕ್ಸಿಡೆಂಟ್ ಆಗಿ ಒಬ್ಬರು ಬಿದ್ದಿರ್ತಾರೆ, ಅವ್ರನ್ನ ಆಸ್ಪತ್ರೆ ಸೇರಿಸ್ಬೇಕಾ ಬೇಡವಾ? ಒಬ್ಬರು ಸತ್ತು ಹೋಗಿರ್ತಾರೆ, ಸಮಾಧಿ ಮಾಡಬೇಕಾ ಬೇಡವಾ? ಒಂದು ಗರ್ಭಿಣಿ ಸ್ತ್ರೀಗೆ ಬಹಳ ಕಷ್ಟದಲ್ಲಿ ಪ್ರಸವ ವೇದನೆ ಇದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ ಬೇಡವಾ? ನಾನಾ ರೀತಿಯ ಕಾರ್ಯಕಸದಲ್ಲಿ ಬಿದ್ದಿರ್ತಾರೆ, ಕರ್ಕೊಂಡು ಹೋಗ್ತಾರಾ ಬೇಡವಾ? ಪ್ರಾಣಿ ಪಕ್ಷಿ ಎಲ್ಲ ಪಕ್ಷಿಗಳು ಇರ್ತವೆ, ಕೋಳಿಗಳು, ಇತರ ಪಕ್ಷಕ್ಕೆ ಮೇವು ಹಾಕಬೇಕಾ ಬೇಡವಾ? ಹಾಕಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಒಳ್ಳೆಯ ಕೆಲಸ, ಅವರ ಪ್ರಾಣ ಉಳಿಸುವ ಕೆಲಸ. ಇದನ್ನು ಇವತ್ತು ನಾವು ಮಾಡಬೇಕು. ಇದನ್ನೇನು ಮಾಡ್ತಾ ಇದ್ದಾರೆ ಈ ಸಭಾಮಂದಿರದ ಅಧಿಕಾರಿಗಳು, ಈ ಫರಿಸಾಯರು ತಿಳ್ಕೊಳ್ಳದೆ ವಿರುದ್ಧವಾಗಿ ಮಾತನಾಡಿದರು. ಹಾಗೆ 16ನೇ ವಚನ, ಹಾಗಾದರೆ 18 ವರ್ಷಗಳ ತನಕ ಸೈತಾನನು ಕಟ್ಟಿಹಾಕಿದ್ದವಳು ಅಬ್ರಹಾಮನ ವಂಶದಲ್ಲೂ ಆಗಿರುವ ಈಕೆಯನ್ನು ಸಬ್ಬತ್ ದಿನದಲ್ಲಿ ಕಟ್ಟಿನೊಳಗಿಂದ ಬಿಡಿಸಬಾರದೋ ಎಂದು ಉತ್ತರ ಕೊಟ್ಟನು. ಆಗ ಯೇಸುಸ್ವಾಮಿ ಹಾಗೆ ಮಾಡಿರುವಾಗ ಸೈತಾನನಿಂದ ಕಟ್ಟಿ ಹಾಕಿದ್ದ 18 ವರ್ಷಗಳಿಂದ ಬೆನ್ನು ಬಗ್ಗಿ ನಡೀತಾ ಇದ್ದಾಳೆ, ಮೇಲೆ ಎತ್ತಕ್ಕಾಗಲಿಲ್ಲ. ಆಗ ಸೈತಾನನಿಂದ ಅವಳನ್ನು ಬಿಡಿಸಬಾರ್ದು, ಅವಳಿಗೆ ಒಳ್ಳೆ ಕೆಲಸವನ್ನು ಮಾಡಬಾರ್ದು, ಆಗ ಹಾಗೇ ಆಗಲಿ ಅಂತ ಬಿಟ್ಟು ಬಿಡಬೇಕು. ಅವಳು ಅಬ್ರಹಾಮನ ವಂಶದವಳಲ್ಲವೇ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಈ ಕಾರ್ಯಗಳು ಕೂಡ ನಾವು ಯಾರಲ್ಲಿ ಮಾಡಬೇಕು? ದೇವರನ್ನು ಅರಿತು ದೇವರು ಯಾರನ್ನ ನಡೆಸ್ತಾ ಇದ್ದಾರೋ ಅಂಥವ್ರಿಗೆ ಮಾತ್ರ ನಾವು ಈ ಕೆಲಸವನ್ನು ಮಾಡಬೇಕು. ಅದೇ ವಚನ ಹೇಳಿದ ಅಬ್ರಹಾಮನ ವಂಶದವರಲ್ಲವೇ ಅಂತ. ಹಾಗೆ ಯಹೂದ್ಯಳಾಗಿದ್ಲು. ಹಾಗೆ ಇವತ್ತು ನಾವು ಕೂಡ ದೇವರನ್ನು ಅರಿತುಕೊಂಡು ದೇವರೊಂದಿಗೆ ಜೀವಿಸಿ ದೇವರವರನ್ನು ನಡೆಸ್ತಾ ಇರುವುದಾದರೆ ಅಂಥವರಿಗೆ ಮಾತ್ರ ಈಗ ಒಳ್ಳೆಯ ಕೆಲಸವನ್ನು ಮಾಡಬೇಕು ಹೊರತು ಬೇರೆ ಯಾರಿಗೂ ಮಾಡಬಾರದು. ಅನೇಕ ರೀತಿ ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ಅದೆವ್ವ ಇದೆವ್ವ, ಪ್ರಾಣಿ ಬಲಿ ಕೊಡೋರಿಗೂ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ಅಂತ ಹೇಳಿದಾಗ ಅವರು ಬರ್ತಾರೆ, ಅವ್ರಿಗೆ ಗೊತ್ತಿಲ್ಲದೆ ಬರ್ತಾರೆ. ಆದರೆ ಏನು ಮಾಡ್ತಾರೆ, ಇವತ್ತು ನಾವು ಸೇವಕರುಗಳು ಅಂತ ಹೇಳಿಕೊಂಡು ಇಂಥವ್ರಿಗೆ ಕೂಡ ಎಲ್ಲರ ಮೇಲೆ ಪ್ರಾರ್ಥನೆ ಮಾಡೋದೇ, ಎಲ್ಲರ ಮೇಲೆ ತಲೆ ಮೇಲೆ ಕೈ ಇಡುವುದೇ. ಅದಕ್ಕೆ ಬೇರೊಂದು ವಾಕ್ಯ ಇದೆ, ಬಹಳ ಎಚ್ಚರ, ಪಾಪಗಳು ಅಂಥವರಿಗೆ ರಿವರ್ಸ್ ಆಗ್ತವೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಎಲ್ಲರಿಗೂ ಕೂಡ ಪ್ರಾರ್ಥನೆ ಅಲ್ಲ. ಹಾಗೆ 17ನೇ ವಚನಕ್ಕೆ ಹೋಗೋಣ. ಈ ಮಾತುಗಳು ಆತನು ಹೇಳುತ್ತಿರಲಾಗಿ ಆತನ ವಿರೋಧಿಗಳೆಲ್ಲರೂ ನಾಚಿಕೊಂಡರು. ನೋಡಿ, ಆಗ ಅವರಿಗೆ ಅರ್ಥ ಆಯಿತು, ನಾಚಿಕೆ ಆಯಿತು. ಹಾಗೆ ಇವತ್ತು ಅನೇಕರಿಗೆ ಸಬ್ಬತ್ ದಿವಸದ ವಿಷಯನೇ ಗೊತ್ತಿಲ್ಲ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಿಲ್ಲ. ಒಟ್ಟಾರೆ ಭಾನುವಾರ ಸಬ್ಬತ್ತು, ಭಾನುವಾರ ಸಬ್ಬತ್ತು, ಭಾನುವಾರ ಸಬ್ಬತ್ತು. ಆದರೆ ಈಗ ಸ್ವಲ್ಪ ಸ್ವಲ್ಪ ಜನರು ಅನೇಕರು, ಒಂದ್ಸಲ ರಾಯಚೂರಲ್ಲಿ ನನಗೊಂದು ಸೇವಕರುಗಳು ಅಂತ ಹೇಳುವಂಥ ಒಂದು ಸಣ್ಣ ಪ್ರಾಯದ ಹುಡುಗನಿಗೆ ಬಹಳ ವಾಗ್ವಾದ ನಡೆಯಿತು. ಕಡೆಗೆ ವಾಕ್ಯಗಳನ್ನು ಸಂಪೂರ್ಣವಾಗಿ ಬಿಚ್ಚಿಟ್ಟೆ. ಬೇರೆಯವರನ್ನು ಕೂಡ ಕೇಳಿದೆ. ಕೇಳುವಾಗ ನಾನು ಬೈಬಲ್ ಕಾಲೇಜಲ್ಲಿ ಡೀಕನ್ ಮತ್ತು ಟೀಚರ್ ಆಗಿದ್ದಾಗ ಒಬ್ಬ ನಮ್ಮ ಶಿಷ್ಯ ಒಂದು ಹುಡುಗ ಇದ್ದ, ಅವನ ಹತ್ರ ಕೇಳಿದಾಗ ಆ ಹುಡುಗನು ಹೇಳಿದಾನೆ, ಇಲ್ಲ ನಾನು ಸಬ್ಬತ್ ದಿವಸ ಶನಿವಾರ ಇಂತಿಂತಲ್ಲಿ ಹೀಗೆ ಇದೆ ಅಂತ ನೋಡುವಾಗ ಆಗ ಒಪ್ಪಿದ. ಮತ್ತೆ ಈ ಸೇವಕ ಅಂತ ಹೇಳುವಂಥ ಹುಡುಗ ಏನು ಮಾಡಿದ, ಎಲ್ಲರಿಗೂ ಸಬ್ಬತ್ತಿನದ ಬಗ್ಗೆ ಶನಿವಾರ ತಿಳಿಸಲು ಹೊರಟ. ಹಾಗೆ ಇವತ್ತು ಕೆಲವೊಂದು ಜನರುಗಳಿಗೆ ಮಾತ್ರ ಅರ್ಥ ಆಗ್ತಾ ಇದೆ.
ಗುಂಪು ಕೂಡಿದ್ದ ಜನರೆಲ್ಲ ಆತನಿಂದ ಆಗುತ್ತಿದ್ದ ಎಲ್ಲ ಮಹತ್ವದ ಕಾರ್ಯಗಳಿಗೆ ಸಂತೋಷಪಟ್ಟರು. ನೋಡಿ, ಹೀಗೆ ನಾವು ಗೊತ್ತಿಲ್ಲದವರಿಗೆ ಸರಿಯಾಗಿ ತಿಳಿಸಿಕೊಂಡು ಆ ಕೆಲಸವನ್ನು ಮಾಡಿ ತೋರಿಸಬೇಕು. ಹಾಗೆ ಕೆಲವು ಸುಳ್ಳು ಬೋಧಕರು, ಪ್ರವಾದಿಗಳಿಂದ, ಯಾಜಕರಿಂದ ವಂಚನೆ ಆದವರು ಕೂಡ, ಓ ನಿಜವಾಗಿ ಹೌದಲ್ಲೋ, ಸಬ್ಬತ್ ದಿವಸ ಇಂತಿಂಥ ಕೆಲಸವನ್ನು ಮಾಡಬೇಕು, ಇಂತಿಂಥ ಕೆಲಸವನ್ನು ಮಾಡಬಾರ್ದು, ಯೇಸು ಸ್ವಾಮಿ ಪೌಲರು ಅಪೊಸ್ತಲರು ಇಂಥ ಕೆಲಸವನ್ನು ಮಾಡಿದ್ದಾರೆ, ಸಬ್ಬತ್ ದಿವಸ ನಿಜವಾಗಲೂ ಶನಿವಾರ ಎಂಬುದಾಗಿ ನಾವು ತೋರಿಸಿಕೊಟ್ಟಾಗ, ವಿವರಣೆ ಕೊಟ್ಟಾಗ ದೇವರಲ್ಲಿ ಕಾರ್ಯ ಮಾಡ್ತಾರೆ. ಆಗ ಮಾಡಿದಾಗ ಅವರು ಸಂತೋಷ ಪಡ್ತಾರೆ, ನಂಬಿಕೆ ಇಡ್ತಾರೆ. ಇದು ನಿಜವಾದ ಸೇವಕರುಗಳು ನಾವು ಆದರೆ, ದೇವರಿಂದ ಆಯ್ಕೆಯಾದವರಾದರೆ ಈ ಕೆಲಸವನ್ನು ಮಾಡ್ತಾರೆ ನನ್ನ ಸಹೋದರ ಸಹೋದರಿಯರೇ. ಹಾಗೆ ಸಬ್ಬತ್ತು ದಿವಸ ಯಾವ ಕೆಲಸವನ್ನು ಮಾಡಬೇಕು, ಯಾವುದು ಮಾಡಬಾರದು ಎಂಬುದನ್ನು ಕೂಡ ಇವತ್ತು ದೇವರು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ, ಸಂದೇಶದ ಭಾಗವನ್ನು ನೀವು ಚೆನ್ನಾಗಿ ನನ್ನ ಮುಖಾಂತರ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳಿದ ತನ್ನ ಸಹೋದರ ಸಹೋದರಿಯರು ಅವರಿಗೆ ಒಂದು ವೇಳೆ ಗೊತ್ತಿಲ್ಲದೆ, ತಿಳುವಳಿಕೆ ಇಲ್ಲದೆ ಇದ್ದರೆ ಅವರು ಇನ್ನೂ ಅದು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಮಕ್ಕಳಿಗೂ ತಿಳಿಸಿ, ಇತರರಿಗೂ ಸಾಕ್ಷಿಗಳಾಗುವಂತೆ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲೂ ಸಾಧ್ಯವಿಲ್ಲ ಸ್ವಾಮಿ. ಹಾಗೆ ಇವರೆಲ್ಲರ ಮೇಲೆ ಕರುಣೆ ತೋರಿ ಆಶೀರ್ವದಿಸಿರಿ. ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಬೇಕು. ನಿಮ್ಮ ಕರುಣೆ, ಪ್ರೀತಿ, ನಿಮ್ಮ ಪ್ರೀತಿ ಅನುಸಾರ ಯಾರ್ಯಾರನ್ನು ನೀವು ಕೇಳಿಸ್ತಾ ಇದ್ದೀರೋ ಅವರೆಲ್ಲರ ಮೇಲೆ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರಿಗೆ ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು. Thank you Jesus.